ಸದಾಶಿವಗೌಡರದ್ದು ಇದು ಮಾಡಿದ್ರಲ್ಲ, ಅದ್ರ ಮೇಲೆ ನಮಗೆ ಯಾರಿಗೂ ಇದು ಇಲ್ಲ.
ಅಲ್ಲ, ಈ ಭಾಗದಲ್ಲಿ ಕಳೆದ ಒಂದು 2-3 ತಿಂಗಳಿಂದ ನಕ್ಸಲರ ಓಡಾಟ ಜಾಸ್ತಿ ಇತ್ತು ಅಂತ ಹೇಳ್ತಿದ್ರಲ್ಲ.
ಹಾಂ, ಇಲ್ಲ, ನಮಗೆ ಗೊತ್ತಾದಾಗೆ ಇಲ್ಲ ಇಲ್ಲ.
ಹ್ಞೂ ಹ್ಞೂ ಮತ್ತೆ ಇಲ್ಲಿ ANF ಅವ್ರ ಕೂಮಿಂಗ್ ಎಷ್ಟು ದಿನ ನಡೀತಾ ಇದೆ?
ಹೌದು ಹೌದು. ಹಾಗೆ ಅದು ಅವರದ್ದು ಹೇಳಲಿಕ್ಕಿಲ್ಲ, ಯಾವಾಗಲೂ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಲಿಕ್ಕಿಲ್ಲ, ಬರ್ತಾ ಇರ್ತಾರೆ ಅವರು.
ಹ್ಞೂ
ಹೌದು, ಏನಕ್ಕಿನವರು
ಮತ್ತೆ ಈ ಕಡೆ ನಕ್ಸಲರು ಬಂದು ಏನು ಕೇಳ್ತಾ ಇದ್ರು ಮೊದಲು?
ಮೊದಲೆಲ್ಲ ಅಕ್ಕಿ ಊಟ ಅಕ್ಕಿ ಅಂತ ಹೇಳಿ ಅಲ್ಲ, ಊಟವೇ ಜಾಸ್ತಿ ಕೇಳೋದು ಅವರು.
ಹ್ಞೂ
ಹೌದು ಹೌದು.
ಹ್ಞೂ ಬಂದು ಏನು ಹೇಳ್ತಾರೆ?
ಅವರ ಜೊತೆ ಸೇರ್ಕೊಳ್ಳಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಆಯ್ತಲ್ಲ, ಅದಕ್ಕೆ ನೀವೆಲ್ಲ ಹೆದರಬೇಡಿ, ನಮ್ಮ ಜೊತೆ ಇರಿ, ಹೋರಾಟ ಮಾಡುವಂತ.
ಹ್ಞೂ
ಅವರು ಬಂದೂಕು ಹಿಡಿದು ಹೋರಾಟ ಮಾಡುವ ಯಾರು ಸಪೋರ್ಟ್ ಮಾಡಿ. ಮೊದಲು ವಿಮೋಚನಾ ರಂಗ ಅಂತ ಬಂದಾಗ ನಾವೆಲ್ಲ ಬೆಂಬಲ ನಿಂತಿದ್ದೆ ಎಲ್ಲ. ಆಗ ಶೃಂಗೇರಿಯಲ್ಲೆಲ್ಲ ಹೋರಾಟ ಆಯಿತು. ಹೌದು, ನಾವು ನಕ್ಸಲೈಟ್ ಅಂತ ಅವರು ಇದು ಮಾಡಿದ್ರ ಮೇಲೆ ಊರಿನವರು ಯಾರು ಅವರಿಗೆ ಸಪೋರ್ಟ್ ಇಲ್ಲ.
ಮೊದಲು ಸಿಕ್ಕಿದಂಥ ಬೆಂಬಲ ಈಗ ಇಲ್ಲ,
ಇಲ್ಲ, ಮೊದಲು ಸಹ ಬೆಂಬಲ, ಹಾಗೆ ಬೆಂಬಲ ಇಲ್ಲ. ಬೆಂಬಲ ಇದ್ದರೆ ನಮ್ಮ ಊರಿನ ಜನರು ಹುಡುಗರೆಲ್ಲ ಹೋಗ್ತಿರ್ಲಿಲ್ವ?
ಯಾರು ಹೋಗಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಆ ಟೈಮಲ್ಲಿ ಕರೆದವರೆಲ್ಲ ಬೊಂಬಾಯಿಗೆ ಓಡಿ ಹೋದ್ರು ನಮ್ಮವರು.
ಹಾಂ, ಇದಕ್ಕೆ ನಕ್ಸಲ್ಗೆ ಬಂದು ಬಾ ಅಂತ ಹೇಳಿದವರೆಲ್ಲ ಹೋದರು.
ಹಾಂ, ಯಾರೂ ನಿಲ್ಲಿಲ್ಲ. ಹಾಂ, ಒಮ್ಮೆಗೆ ಒಮ್ಮೆಗೆ ಎಲ್ಲ. ಹಾಂ,
ಅಲ್ಲ, ಮತ್ತೆ ಈ ವಿಕ್ರಮ್ ಗೌಡನ ಬಗ್ಗೆ ಏನಾದರೂ ಗೊತ್ತಿತ್ತ ನಿಮಗೆ ಮೊದಲು? ಆ ಹುಡುಗನ ಬಗ್ಗೆ?
ಇಲ್ಲ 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 ಇಲ್ಲ. ಅವನು ಕೂಡ ವಿಮೋಚನಾ ರಂಗದ ಜೊತೆ ಗುರುತಿಸಿಕೊಂಡಿದ್ದ. ಹೌದು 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 ಹೌದು.
Vikram Gowda. ತಮ್ಮ ಹೆಸರು?
ರಾಜೇಗೌಡ.
ಈಗ ನಿಮ್ಮ ಮನೆಗೆ ಏನಾದರೂ ಬಂದು ಈ ಥರ ದಿನೇಶ್ ಸಾಮಗ್ರಿ ಈ ಹಿಂದೆ ಎಲ್ಲ ಕೇಳಿದ್ರು
ಊಟ ಕೇಳಿದ್ರು ನಮಗೂ ಅವ್ರಿಗೂ ಜಗಳವಾಗಿದೆ, ಅದು
ಹ್ಞೂ
ಯಾವಾಗ?
ಸಂಬಳದ ವಿಚಾರದಲ್ಲಿ. ಅದೇ ಅದೇ ಒಂದು 15 ಕರೆಕ್ಟು ಅಂತ ಹೇಳಲ್ಲ, 15 ವರ್ಷ ಮೇಲೆ.
ಹ್ಞೂ ಯಾವಾಗ?
ಆಗ ಇಲ್ಲಿ 60 ರೂಪಾಯಿ ಸಂಬಳ ನಡೀತಿತ್ತು, ಅದು 100 ರೂಪಾಯಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
100 ರೂಪಾಯಿ ಮಾಡಿದ್ರಾಗ ಧರ್ಮಸ್ಥಳ ಯೋಜನೆ ಬಂದಿತ್ತು, ಗ್ರೂಪ್ ಇದೆಲ್ಲ ಸಾಲ ಗೀಲ ಎಲ್ಲ ಮಾಡಿರ್ತಾರೆ, ಕಂತಿ ಕಟ್ಟಲಿಕ್ಕೆ ಹಣ ಬೇಕಲ್ಲ. ಇಲ್ಲಿ ಯಾರು ಜಮೀನ್ದಾರರು ಇಲ್ಲ ನಮ್ಮ ಇದರಲ್ಲಿ, ಸ್ವಲ್ಪ ಸ್ವಲ್ಪ ಇರುವವರು.
ಹ್ಞೂ
ಹೌದು, ಮನೆ ಕಟ್ಟಲಿಕ್ಕೆ ಅದಕ್ಕೆ ಇದಕ್ಕೆ ಅಂತೇಳಿ ಸಾಲ ಮಾಡಿರ್ತಾರಲ್ಲ. ಹೌದು, ಆಗ 100 ರೂಪಾಯಿ ಅಂತ ಹೇಳುವಾಗ ನಾವು 100 ರೂಪಾಯಿ ನಮಗೆ ವಾರ ಪ್ರತಿ ದಿವಸ ಇತ್ತು.
ಸರಿ.
ವಾರ ಒಂದು ದಿವಸ ರಜೆ, 6 ದಿವಸ ಕ್ಕಿಂತ ಇದು
ಅಲ್ಲ, ಅವರು ಬಂದು ಏನು ಹೇಳ್ತಿದ್ರು ನಿಮ್ಗೆ ಅವಾಗ?
ಆವಾಗ ಹೇಳಿದೆ ಅಂತ, ಇದು ಸಂಬಳದ ವಿಚಾರದಲ್ಲಿ ನಮ್ಗೆ ಅವರಿಗೂ ಜಗಳ ಆಗಿದೆ. ನೀವು ಜಮೀನ್ದಾರ ಸಪೋರ್ಟು, ಜಮೀನ್ದಾರ ಸಪೋರ್ಟ್ ಅಲ್ಲ, ವಾರಕ್ಕೆ 6 ಕೆಲಸ ಸಿಗುದು ಒಳ್ಳೆಯದ, ವಾರಕ್ಕೆ 2 ದಿವಸ ಕೆಲಸ ಸಿಗುದು ಒಳ್ಳೆಯದ ಅಂತೇಳಿ ಹೇಳಿ.